ನಗರದಲ್ಲಿ ನಿತ್ಯ ಸಾವಿರಾರು ಟನ್ ತ್ಯಾಜ್ಯ ಸಂಗ್ರಹವಾಗುತ್ತೆ. ನಗರದ ಹೊರಭಾಗದಲ್ಲಿರುವ ಸಂಸ್ಕರಣಾ ಘಟಕಗಳಲ್ಲಿ ವಿಲೇವಾರಿ ಮಾಡಲಾಗುತ್ತೆ. ಆದರೆ ಈಗ ಸಾವಿರಾರು ಕಸದ ಲಾರಿಗಳು ನಿಂತಲ್ಲೇ ನಿಂತಿವೆ. ಇದರಿಂದಾಗಿ ಕಸ ಸಂಗ್ರಹಣೆಗೂ ಸಮಸ್ಯೆ ಎದುರಾಗುವ ಆತಂಕ ತಲೆದೋರಿದೆ.
ನಗರದಲ್ಲಿ ಬಂದಾಗುತ್ತಾ ಕಸ ಸಂಗ್ರಹಣೆ. ಎರಡು ಕಡೆ ಬಂದಾಯ್ತು ತ್ಯಾಜ್ಯ ವಿಲೇವಾರಿ. ನಿಂತಲ್ಲೇ ನಿಂತಿವೆ ಸಾವಿರಾರು ಕಸದ ಲಾರಿಗಳು. ನೋಡಿ, ದಾರಿಯುದ್ದಕ್ಕೂ ನಿಂತಿರುವ ಕಸದ ಲಾರಿಗಳನ್ನ. ನಗರದ ಏರಿಯಾಗಳಲ್ಲಿರುವ ಕಸವನ್ನ ಸಂಗ್ರಹಿಸಿದ ಇದೇ ಲಾರಿಗಳು ಮಹದೇವಪುರ ವ್ಯಾಪ್ತಿಯ ಮಿಟ್ಟಗಾನಹಳ್ಳಿ, ಬೆಳ್ಳೆಹಳ್ಳಿ ತ್ಯಾಜ್ಯ ಸಂಸ್ಕರಣಾ ಘಟಕಕ್ಕೆ ತೆರಳುತ್ತಿದ್ವು. ಆದರೆ ಬೆಳ್ಳಹಳ್ಳಿ ಗ್ರಾಮಸ್ಥರು ಈ ಕಸದ ಲಾರಿಗಳನ್ನೆಲ್ಲ ತಡೆದಿದ್ದಾರೆ.
ಬೆಳ್ಳಹಳ್ಳಿ ಡಂಪಿಂಗ್ ಯಾರ್ಡ್ ಒಳಗಡೆ ಬೆಂಗಳೂರಿನ ಕಸದ ಲಾರಿಗಳನ್ನ ತೆಗೆದುಕೊಂಡು ಹೋಗೋದನ್ನ ಬೆಳಗ್ಗಿನಿಂದ ನಿಲ್ಲಿಸಿದ್ದಾರೆ. ಸುಮಾರು ಒಂದು ಐವತ್ತರಿಂದ ಅರವತ್ತು ಕಸದ ಲಾರಿಗಳನ್ನ ಇಲ್ಲಿಗೆ ನಿಲ್ಲಿಸಲಾಗಿದೆ. ಯಾಕಂತಂದ್ರೆ ಈಗ ಇರುವ ಮಾಹಿತಿ ಪ್ರಕಾರ ಈ ವೇ ಬ್ರಿಡ್ಜ್ ಏನಿದೆ ಅಂದ್ರೆ ಈ ಒಂದು ಬೆಳ್ಳಹಳ್ಳಿ ರಸ್ತೆಯಲ್ಲಿ ಈ ಒಂದು ಟೋಲ್ ಬೂತ್ ರೀತಿಯಾಗಿ ಮಾಡ್ಕೊಂಡಿದ್ದಾರೆ. ಈ ಟೋಲ್ ಬೂತ್ ಅನ್ನ ಮಾಡ್ಕೊಂಡಿದಾರಲ್ಲ, ಇಲ್ಲಿ ಕಸವನ್ನ ವೇ ಮಾಡ್ಲಾಗುತ್ತೆ, ಅಂದ್ರೆ ವೆಯ್ಟ್ ಅನ್ನ ನೋಡ್ಲಾಗುತ್ತೆ. ನಂತರದಲ್ಲಿ ಇಲ್ಲಿಂದ ಮುಂದಕ್ಕೆ ಒಂದು ಕಸದ ಲಾರಿಗಳನ್ನು ತೆಗೆದುಕೊಂಡು ಹೋಗಿ ಡಂಪ್ ಅನ್ನ ಮಾಡ್ಲಾಗುತ್ತೆ. ಆದ್ರೆ ಈ ಕಸದ ಲಾರಿಗಳಿಗೆ ಇಲ್ಲಿಂದ ಮುಂದಕ್ಕೆ ಹೋಗ್ಲಿಕ್ಕೆ ಈಗ ಸದ್ಯಕ್ಕೆ ತಾತ್ಕಾಲಿಕವಾದಂತ ತಡೆ ಇದೆ.
ವಿಷಯ ಏನಂದ್ರೆ, ಕಸ ವಿಲೇವಾರಿಗಾಗಿ ಗ್ರಾಮ ಅಭಿವೃದ್ಧಿ ನಿಧಿಯನ್ನ ಜಿಬಿಎ ಕೊಡಬೇಕು. ಆದರೆ ಎರಡು ವರ್ಷದಿಂದ ಈ ಹಣ ಕೊಟ್ಟಿಲ್ವಂತೆ. ಹೀಗಾಗಿ ಶಾಸಕಿ ಮಂಜುಳಾ ಲಿಂಬಾವಳಿ ಸೂಚನೆ ಮೇರೆಗೆ ಬೆಳ್ಳಹಳ್ಳಿ ಗ್ರಾಮಸ್ಥರು ಕಸದ ಲಾರಿಗಳಿಗೆ ತಡೆಯೊಡ್ಡಿದ್ದಾರೆ ಎನ್ನಲಾಗ್ತಿದೆ. ಸಾವಿರಾರು ಲಾರಿಗಳು ನಿಂತಲ್ಲೇ ನಿಂತಿದ್ದು, ನಾಳೆ ನಗರದಲ್ಲಿ ತ್ಯಾಜ್ಯ ಸಂಗ್ರಹಕ್ಕೂ ಇದರಿಂದ ಸಮಸ್ಯೆ ಆಗುವ ಸಾಧ್ಯತೆ ಎದುರಾಗಿದೆ. ದೊಡ್ಡಬಳ್ಳಾಪುರದಲ್ಲೂ ಕಸದ ಲಾರಿಗಳಿಗೆ ಬ್ರೇಕ್. ಮಿಟ್ಟಗಾನಹಳ್ಳಿ, ಬೆಳ್ಳೆಹಳ್ಳಿ ಗ್ರಾಮಗಳಲ್ಲಿ ಕಸ ವಿಲೇವಾರಿಗೆ ಬ್ರೇಕ್ ಬೀಳ್ತಿದ್ದಂತೆ ಕಸದ ಲಾರಿಗಳೆಲ್ಲ ದೊಡ್ಡಬಳ್ಳಾಪುರದ ತ್ಯಾಜ್ಯ ವಿಲೇವಾರಿ ಘಟಕದತ್ತ ತೆರಳುತ್ತಿದ್ವು. ಈ ವೇಳೆ ದೊಡ್ಡ ಮಂಕಲಾಳ ಬಳಿ ಕಸದ ಲಾರಿಗಳನ್ನ ಶಾಸಕ ಧೀರಜ್ ಮುನಿರಾಜು ತಡೆದಿದ್ದಾರೆ. ಹೆಚ್ಚುವರಿಯಾಗಿ ನಾನೂರು ಗಾಡಿಗಳನ್ನ ಕಳಿಸಲಾಗ್ತಿದೆ ಅಂತ ಆರೋಪಿಸಿದ್ದಾರೆ. ಲಾರಿಗಳಿಗೆ ಎಫ್ಸಿ ಕೂಡ ಇಲ್ಲ ಅಂತ ಆರ್ಟಿಒ ಅಧಿಕಾರಿಗಳನ್ನ ಕರೆಸಿ ದಂಡ ವಿಧಿಸಿದ್ದಾರೆ.
ಮಹದೇವಪುರದಲ್ಲಿ ಒಂದು ಸ್ಟ್ರೈಕ್ ನಡೀತಾ ಇದೆ. ಅದ್ರ ಪ್ರಯುಕ್ತವಾಗಿ ಕೆಲವೊಂದು ಲಾರಿಗಳನ್ನು ಈ ಕಡೆ ಡೈವರ್ಟ್ ಮಾಡಿದ್ದಾರೆ ಅನ್ನೋ ಮಾಹಿತಿ ನನಗೆ ವೈಯಕ್ತಿಕವಾಗಿ ಗೊತ್ತಾಯಿತು. ಯಾವುದು ದೊಡ್ಡಬಳ್ಳಾಪುರದಲ್ಲಿ ಈಗ ಆಗ್ತಾ ಇರೋ ಎಪ್ಪತ್ತಕ್ಕೆ ನಾವು ತಡ್ಕೊಳಕ್ಕಾಗ್ತಿಲ್ಲ. ಅದು ಬಿಟ್ಟು ಅಡಿಷ್ನಲಿ ಬೇರೆ ಯಾವುದು ಪರ್ಮಿಟ್ ಇಲ್ಲದೇ ಇರೋಂಥ ಗಾಡಿಗಳು ಯಾವ್ದು ಬಂದಿದ್ದಾವೆ, ಅಷ್ಟ್ರ ವಿರುದ್ಧವಾಗ್ಲೂ ನಾನು ಬಂದು ನಾನೇ ಇಲ್ಲಿ ತಡೆ ಹಿಡಿಯುವಂಥ ಕೆಲಸವನ್ನು ಮಾಡ್ತೀನಿ.
ಏನೇ ಹೇಳಿ, ತ್ಯಾಜ್ಯ ಸಂಸ್ಕರಣಾ ಘಟಕದತ್ತ ತೆರಳುತ್ತಿದ್ದ ಲಾರಿಗಳೆಲ್ಲ ನಿಂತಲ್ಲೇ ನಿಂತಿವೆ. ಇದರಿಂದಾಗಿ ನಾಳೆ ನಗರದ ಏರಿಯಾಗಳಲ್ಲಿ ಕಸ ಸಂಗ್ರಹಕ್ಕೂ ಬಿಸಿ ತಟ್ಟುವ ಸಾಧ್ಯತೆ ಇದೆ. ಲಕ್ಷ್ಮೀ ನರಸಿಂಹ ಜೊತೆ ಪ್ರಜ್ವಲ್, ಟಿವಿ ನೈನ್, ಬೆಂಗಳೂರು.